ಫ್ರೆಂಡ್ಸ್, ಗಲ್ಫ್ ಕಂಟ್ರಿಯಲ್ಲಿ ಸಿಗುವ ಅಲ್ಫಮ್ ಮಂದಿಯ ಟೇಸ್ಟ್ ನಿಮಗೆ ನಿಮ್ಮ ಕಿಚನಲ್ಲೂ ಬೇಕಿದ್ರೆ ನೀವು ಸರಿಯಾದ ಚಾನಲ್ಗೆ ವಿಸಿಟ್ ಮಾಡಿದ್ದೀರಾ. ಫ್ರೆಂಡ್ಸ್, ಇವತ್ತು ನಾನು ತುಂಬಾ ಟೇಸ್ಟಿಯಾದಂಥ Authentic Alfaham Chicken Mandi ರೆಸಿಪಿಯನ್ನು ತುಂಬಾ ಸಿಂಪಲ್ ಆ್ಯಂಡ್ ಈಸಿ ಮೆಥಡಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. Hi friends, welcome back to my channel. ಬನ್ನಿ ಫ್ರೆಂಡ್ಸ್, ತುಂಬಾ ಟೇಸ್ಟಿ ಆ್ಯಂಡ್ ಈಸಿ ಆದಂಥ ಅಥೆಂಟಿಕ್ ಚಿಕನ್ ಅಲ್ಫಾಮ್ ಮಂದಿ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ನಾನು 1 ಕೆಜಿಗಿಂತ ಸ್ವಲ್ಪ ಜಾಸ್ತಿನೇ ಚಿಕನನ್ನು ತೆಗೆದುಕೊಂಡಿದ್ದೇನೆ. ಇದು ಒಂದು ಬಂದ್ಬಿಟ್ಟು 1 ಕೆಜಿ 300 ಗ್ರಾಮ್ ಅಷ್ಟಾಗಬಹುದು. ಚಿಕನ್ ಪೀಸ್ ಸ್ವಲ್ಪ ದೊಡ್ಡದಿರುವುದರಿಂದ ಈ ಥರ ಕಟ್ ಹಾಕೊಳ್ಬೇಕು. ಇನ್ನು ಅಲ್ಫಾಮ್ ಚಿಕನ್ ತುಂಬಾ ಟೇಸ್ಟಿಯಾಗಿ ಬರಬೇಕಾದ್ರೆ ನಾವು ಈ ಚಿಕನನ್ನು 2 ಸಲ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಮೊದಲ ಮ್ಯಾರಿನೇಷನಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು 2 ದೊಡ್ಡ ಸೈಜಿನ ಲಿಂಬೆ ರಸವನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ ಒಂದು ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೋಬೇಕು. ಹಾಗೆಯೇ 1 ಚಮಚದಷ್ಟು ಕರಿಮೆಣಸಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ಇದನ್ನೆಲ್ಲ ಸೇರಿಸ್ಕೊಂಡಾದ್ಮೇಲೆ ನಾವು ಇದನ್ನು ಚಿಕನ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳುವ. ನಾವು ಚಿಕನ್ ಪೀಸ್ಗಳಿಗೆ ಈ ಥರ ಕಟ್ ಹಾಕಿರೋದ್ರಿಂದ ಮಸಾಲೆಗಳು ಚಿಕನ್ನ ಒಳಗೆ ತನಕ ಹೋಗಿ ಚಿಕನ್ನ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ. ಇನ್ನು ಈ ಚಿಕನನ್ನು ನಾವು 1 ಗಂಟೆಗಳವರೆಗೆ ಮೊದಲ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಇನ್ನು ಈಗ ಮಳೆಯೆಲ್ಲ ಬಂದು ಸ್ವಲ್ಪ ಚಳಿ ಉಂಟಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗೆ 1 ಗಂಟೆ ಇಟ್ಟರು ಸಹ ಸಾಕಾಗಬಹುದು. ಇನ್ನು ಸೆಕೆಗಾಲದಲ್ಲಿ ಎಲ್ಲ ಮಾಡೋದಾದ್ರೆ 1 ಗಂಟೆಗಳವರೆಗೆ ಫ್ರಿಜ್ಜಲ್ಲಿಡಿ. ಇನ್ನು ನಾವು ಅಲ್ಫಾಮ್ ಚಿಕನ್ನ ಎರಡನೇ ಮ್ಯಾರಿನೇಷನ್ನ ಕಡೆಗೆ ಹೋಗುವ. ಇದಕ್ಕೆ ನಾನು 5 ಒಣಮೆಣಸು, 4 ಲವಂಗ, ಆಮೇಲೆ 3 ಏಲಕ್ಕಿ, ನಂತರ 2 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಇನ್ನು 1.5 ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ಸಹ ಹಾಕ್ಕೊಂಡು ನೀವು ರೋಸ್ಟ್ ಮಾಡಿಕೊಳ್ಳಿ. ನನ್ನ ಹತ್ರ ರೋಸ್ಟ್ ಮಾಡಿದ ಜೀರಿಗೆ ಹುಡಿ ಉಂಟು, ಅದಕ್ಕೆ ನಾನು ನಂತರ ಅದನ್ನು ಸೇರಿಸ್ಕೊಳ್ತಿದ್ದೇನೆ. ಇದನ್ನೆಲ್ಲ ಒಂದು 2ರಿಂದ 3 ನಿಮಿಷಗಳವರೆಗೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ತೆಗೆಯುವ. ಇನ್ನು ಈ ಮಸಾಲೆಗಳನ್ನು ಒಂದು ಪ್ಲೇಟಿಗೆ ತೆಗೆದುಕೊಂಡು ಇದನ್ನು ಚೆನ್ನಾಗಿ ತಣ್ಣಗಾಗಿಸಿ ನಂತರ ಇದನ್ನು ಫೈನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ನಾನು ಚೆನ್ನಾಗಿ ಮಸಾಲೆಗಳನ್ನು ಹುಡಿ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಏನು ಮಾಡಬೇಕಂದ್ರೆ ಒಂದು ಟೊಮೆಟೊ, ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಸ್ವಲ್ಪ ರಫ್ಲಿಯಾಗಿ ಕಟ್ ಮಾಡಿಕೊಂಡು ಅದೇ ಮಿಕ್ಸಿಯ ಜಾರಿಗೆ ಹಾಕ್ಕೊಳ್ಳುವ. ನಾವೀಗ ಹುಡಿ ಮಾಡಿದ ಮಸಾಲೆ ಉಂಟಲ್ಲ, ಅದೇ ಮಿಕ್ಸಿಯ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ಈಗ ಫೈನಾಗಿ ಪೇಸ್ಟ್ ಮಾಡಿಕೊಳ್ಳುವ. ಪೇಸ್ಟ್ ಮಾಡಿಕೊಳ್ಳುವಾಗ ನಿಮಗೆ ಬೇಕಿದ್ದರೆ ಸ್ವಲ್ಪ ನೀರನ್ನು ಸಹ ಸೇರಿಸಿಕೊಂಡು ಪೇಸ್ಟ್ ಮಾಡಿಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಹಾಗೆ ನಾವು ಚಿಕನನ್ನು ಮೊದಲ ಮ್ಯಾರಿನೇಟಲ್ಲಿಟ್ಟು 1 ಗಂಟೆ ಆಗಿದೆ. ಇನ್ನು ಈ ಮಸಾಲೆಯನ್ನು ಈ ಚಿಕನ್ನೊಂದಿಗೆ ಚೆನ್ನಾಗಿ ಅಪ್ಲೈ ಮಾಡಿಕೊಳ್ಳುವ. ಈ ಥರ ನಾವು ಚಿಕನನ್ನು ಎರಡೆರಡು ಸಲ ಮ್ಯಾರಿನೇಟ್ ಮಾಡೋದ್ರಿಂದ ಚಿಕನ್ನಲ್ಲಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ನಾವು ಚಿಕನ್ ಪೀಸ್ಗಳಿಗೆಲ್ಲ ಕಟ್ ಹಾಕೊಂಡಿರೋದ್ರಿಂದ ಮಸಾಲೆಗಳು ಚಿಕನ್ನ ಒಳಗೆ ತನಕ ಹೋಗಿ ಚಿಕನ್ಗೆ ಮಸಾಲೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ.
ಇದರಿಂದ ಚಿಕನ್ನ ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ನಾನು ಮೊದಲು ಹೇಳಿದಾಗೆ 1.5 ಟೇಬಲ್ ಸ್ಪೂನ್ನಷ್ಟು ರೋಸ್ಟ್ ಮಾಡಿದ ಜೀರಿಗೆ ಹುಡಿಯನ್ನು ಸೇರಿಸಿಕೊಂಡು ಇದನ್ನು ಸಹ ಚಿಕನ್ನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ನಿಮಗೆ ಸಾಧ್ಯ ಇದ್ದರೆ ಈ ಚಿಕನನ್ನು ಓವರ್ನೈಟ್ ಮ್ಯಾರಿನೇಟ್ ಮಾಡಿಕೊಳ್ಳಿ, ಇಲ್ಲಾಂದರೆ ಕನಿಷ್ಠ ಆದರೂ 2ರಿಂದ 4 ಗಂಟೆ ಆದರೂ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಆಗ ಅಲ್ಫಮ್ ಚಿಕನ್ನ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಟೈಮ್ ಕಡಿಮೆ ಇದ್ದದ್ರಿಂದ ನಾನು 2 ಗಂಟೆಗಳವರೆಗೆ ಮ್ಯಾರಿನೇಟ್ ಮಾಡಿಕೊಂಡಿದ್ದೆ. ಇನ್ನು ಈ ಅಲ್ಫಮ್ ಚಿಕನನ್ನು ನಾನು ತವಾದಲ್ಲಿ ಮಾಡೋದ್ರಿಂದ ತವಾಗೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಸೇರಿಸಿಕೊಂಡಿದ್ದೇನೆ. ತವಾದಲ್ಲಿ ಹಿಡಿಯುವಷ್ಟು ಚಿಕನ್ ಪೀಸನ್ನಿಟ್ಟು ಮೊದಲು ನಾನು ಇದನ್ನು ಫ್ರೈ ಮಾಡ್ಕೊಳ್ತೇನೆ. ಅದರಲ್ಲಿರುವ ಮಸಾಲೆ ಕೂಡ ಇದಕ್ಕೆ ಸೇರಿಸಿಕೊಂಡು ಇದನ್ನು ಕವರ್ ಮಾಡಿಕೊಂಡು 7ರಿಂದ 8 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿಟ್ಟು ಕುಕ್ ಮಾಡ್ಕೊಳ್ತೇನೆ. 7 ನಿಮಿಷದ ನಂತರ ತವಾದ ಲಿಡ್ಡನ್ನು ಓಪನ್ ಮಾಡಿಕೊಂಡು ಚಿಕನ್ನ ಸೈಡನ್ನು ಚೇಂಜ್ ಮಾಡಿಕೊಂಡು ಪುನಃ ನಾನು ಇದನ್ನು ಕವರ್ ಮಾಡಿಕೊಂಡು 7ರಿಂದ 8 ನಿಮಿಷಗಳವರೆಗೆ ಪುನಃ ಇದನ್ನು ನಾನು ಲೋ ಫ್ಲೇಮಲ್ಲಿಟ್ಟು ಕುಕ್ ಮಾಡ್ಕೊಳ್ತೇನೆ. ಈ ಥರ ಮಾಡೋದ್ರಿಂದ ನಮ್ಮ ಚಿಕನ್ ಪರ್ಫೆಕ್ಟಾಗಿ ಕುಕ್ ಆಗ್ತದೆ. ಇನ್ನು ಮಸಾಲೆ ಕರಿಬಾರ್ದಂತ ನಡು ನಡುವೆಯಲ್ಲಿ ಸ್ಪೂನನ್ನು ಸಹ ನಾನು ಹಾಕ್ಕೊಳ್ತಿದ್ದೇನೆ. ಇನ್ನು ಈ ಚಿಕನನ್ನು 2ರಿಂದ 3 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಈ ಥರ ನಾವು ಎರಡು ಸೈಡಲ್ಲಿ ಸಹ 2ರಿಂದ 3 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿಟ್ಟು ಅದರ ಸೈಡನ್ನು ಚೇಂಜ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ಚಿಕನ್ ಎರಡು ಸೈಡಿಂದನೂ ಚೆನ್ನಾಗಿ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇನ್ನು ಈ ಫ್ರೈ ಆದ ಚಿಕನನ್ನು ನಾವು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇನ್ನು ತವಾದಲ್ಲಿ ಬರ್ನಾದ ಮಸಾಲೆಗಳನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೆಗೆದುಕೊಳ್ಬೇಕು. ಇನ್ನು ಅದೇ ತವಾಗೆ 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಪುನಃ ಎಣ್ಣೆಯನ್ನು ಸೇರಿಸಿಕೊಂಡು ಉಳಿದ ಚಿಕನ್ ಪೀಸಸ್ಗಳನ್ನೆಲ್ಲ ಮೊದಲ ಥರನೇ ಚೆನ್ನಾಗಿ ಕುಕ್ ಮಾಡಿಕೊಂಡು ನಂತರ ಫ್ರೈ ಮಾಡ್ಕೊಂಡು ತೆಗೆಯುವ. ನಾನು ಈ ಅಲ್ಫಮ್ ಚಿಕನನ್ನು ಫ್ರೈ ಮಾಡಲಿಕ್ಕೆ ಜಾಸ್ತಿ ಏನು ಎಣ್ಣೆಯನ್ನು ಬಳಸಲಿಲ್ಲ, ಕಡಿಮೆ ಎಣ್ಣೆಯಿಂದಲೇ ಈ ಅಲ್ಫಮ್ ಚಿಕನನ್ನು ನಾನು ಫ್ರೈ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ನೋಡಿ, ತುಂಬಾ ಟೇಸ್ಟಿಯಾದ ನಮ್ಮ ಅಲ್ಫಮ್ ಚಿಕನ್ ರೆಡಿಯಾಗಿದೆ. ಇನ್ನು ನಾವು ಮಂದಿ ರೈಸನ್ನು ರೆಡಿ ಮಾಡಲಿಕ್ಕೆ ಮಂದಿ ಮಸಾಲೆಯನ್ನು ಪ್ರಿಪೇರ್ ಮಾಡುವ. ಇದಕ್ಕೆ ನಾನು 1 ಚಮಚದಷ್ಟು ಕೊತ್ತಂಬರಿ ಬೀಜ, 3 ಏಲಕ್ಕಿ, 4ರಿಂದ 5 ಲವಂಗ, ಆಮೇಲೆ ಒಂದು ದಾಲ್ಚಿನ್ನಿಯ ಕಡ್ಡಿ, ಮತ್ತು ಜಾಯಿಕಾಯಿಯ ಒಂದು ಸಣ್ಣ ತುಂಡು, ಆಮೇಲೆ ಒಂದು ಪೀಸ್ ಜಾವಿತ್ರಿ, ಮತ್ತೊಂದು ಡ್ರೈ ಲೆಮನ್, ಮತ್ತು 2 ಬೇ ಲೀಫ್, ಆಮೇಲೆ ಒಂದು ದೊಡ್ಡ ಚಮಚದಲ್ಲಿ ಕರಿಮೆಣಸು. ನಾನು ಈ ಎಲ್ಲ ಮಸಾಲೆಗಳನ್ನು ಫೈನಾಗಿ ಪೌಡರ್ ಮಾಡಿಕೊಂಡಿದ್ದೇನೆ. ಇನ್ನು ನಾನು ಚಿಕನ್ ಸ್ಟಾಕಿಗೆ ಚಿಕನ್ ಪೀಸ್ಗಳನ್ನು ತೆಗೆದುಕೊಂಡಿದ್ದೇನೆ. ಚಿಕನ್ ಸ್ಟಾಕಿಗೆ ನಿಮ್ಮಲ್ಲಿ ಬೋನ್ ಪೀಸಲ್ಲಿದ್ದರೆ ಅದನ್ನು ಸಹ ಯೂಸ್ ಮಾಡಬಹುದು. ಈ ಚಿಕನ್ ಪೀಸನ್ನು ನಾನು 10 ಕಪ್ ನೀರಿನಲ್ಲಿ ಒಂದು 25 ನಿಮಿಷಗಳವರೆಗೆ ಮೀಡಿಯಂ ಫ್ಲೇಮಲ್ಲಿ ಬಾಯ್ಲ್ ಮಾಡಿಕೊಂಡಿದ್ದೆ. ನೋಡಿ, ನಮ್ಮ ಚಿಕನ್ ಸ್ಟಾಕ್ ರೆಡಿಯಾಗಿದೆ. ಇನ್ನು ಈ ಚಿಕನ್ ಪೀಸನ್ನು ನಮಗೆ ಸ್ನ್ಯಾಕ್ಸ್ಗೆಲ್ಲ ಬಳಸಬಹುದು. ಇಷ್ಟು ಮಾಡಿ ಆದಮೇಲೆ ಇನ್ನು ಒಂದು ಪಾತ್ರೆಗೆ ಅರ್ಧ ಕಪ್ಪಷ್ಟು ಎಣ್ಣೆಯನ್ನು ಹಾಕ್ಕೊಳ್ತೇನೆ.
ಎಣ್ಣೆ ಬಿಸಿಯಾದ ಮೇಲೆ ಸಣ್ಣಗೆ ಕಟ್ ಮಾಡಿಕೊಂಡ 2 ನೀರುಳ್ಳಿಯನ್ನು ಸೇರಿಸ್ಕೊಳ್ಳಿ. ನೀರುಳ್ಳಿಯನ್ನು ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಫ್ರೈ ಮಾಡ್ಕೊಳ್ಬೇಕಂತಿಲ್ಲ, ನೀರುಳ್ಳಿಯ ಕಲರ್ ಸ್ವಲ್ಪ ಪಿಂಕ್ ಆಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ಇದಕ್ಕೆ ನಾನು 2 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತೇನೆ. ಶುಂಠಿ ಬೆಳ್ಳುಳ್ಳಿಯ ಹಸಿ ಸ್ಮೆಲ್ ಹೋಗುವ ತನಕ ಇದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸಿಕೊಂಡು ನಾನೊಂದು 2 ನಿಮಿಷ ಫ್ರೈ ಮಾಡ್ಕೊಂಡಿದ್ದೇನೆ. ಇನ್ನು ನಾವು ರೆಡಿ ಮಾಡಿದ ಮಂದಿ ಮಸಾಲವನ್ನು ಹಾಕೊಳ್ತೇನೆ. ನಾನೊಂದು 2 ಟೇಬಲ್ ಸ್ಪೂನ್ನಷ್ಟು ಮಂದಿ ಮಸಾಲವನ್ನು ಸೇರಿಸ್ಕೊಳ್ತಿದ್ದೇನೆ. ನಿಮ್ಮಲ್ಲಿ ಮಾರ್ಕೆಟಲ್ಲಿ ಸಿಗುವ ಮಂದಿ ಮಸಾಲ ಇದ್ದರೆ ನಿಮಗೆ ಈ ಮಸಾಲ ಮಾಡುವ ಸ್ಟೆಪ್ಪನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ನಿಮಗೆ ಸಾಧ್ಯ ಆದರೆ ನಾನು ತೋರಿಸಿದ ಥರನೇ ಮಂದಿ ಮಸಾಲವನ್ನು ರೆಡಿ ಮಾಡಿಕೊಳ್ಳಿ. ಇದು ಮಾರ್ಕೆಟ್ಗಿಂತನೂ ಬೆಸ್ಟ್ ಆಗಿದೆ. ಮಂದಿ ಮಸಾಲವನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡಾದ್ಮೇಲೆ ಇನ್ನು ನಾವು ಚಿಕನ್ ಸ್ಟಾಕನ್ನು ಆ್ಯಡ್ ಮಾಡಿಕೊಳ್ಳುವ. ನಾನು ಚಿಕನ್ ಸ್ಟಾಕಿಗೆ 10 ಕಪ್ ನೀರಿಟ್ಟಿದ್ದೆ, ಅದರಲ್ಲೀಗ 6 ಕಪ್ ಉಳಿದಿದೆ. ಈ 6 ಕಪ್ಪನ್ನು ಮೊದಲಿಗೆ ಸೇರಿಸಿಕೊಂಡು ನಂತರ 1.5 ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತೇನೆ. ನಾವು 1 ಕಪ್ ಅಕ್ಕಿಗೆ 1.5 ಕಪ್ಪಷ್ಟು ನೀರು ಅಥವಾ ಚಿಕನ್ ಸ್ಟಾಕನ್ನು ಸೇರಿಸ್ಕೊಳ್ಬೇಕು. ಆಮೇಲೆ ಮಂದಿ ರೈಸ್ನ ಜಾನ್ ಆಗಿರುವಂಥ 2 ಡ್ರೈ ಲೆಮನನ್ನು ಸೇರಿಸ್ಕೊಂಡಿದ್ದೇನೆ. ನಂತರ 2 ಚಿಕನ್ ಕ್ಯೂಬನ್ನು ಸಹ ಇಲ್ಲಿ ಸೇರಿಸ್ಕೊಳ್ತಿದ್ದೇನೆ. ಡ್ರೈ ಲೆಮನ್ ಮತ್ತು ಚಿಕನ್ ಕ್ಯೂಬಿಂದ ಮಂದಿಯ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ 5ರಿಂದ 6 ಮೆಣಸಿನಕಾಯಿಯನ್ನು ಸೇರಿಸಿಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ನಾನು 5 ಕಪ್ ಬಾಸ್ಮತಿ ರೈಸನ್ನು ಚೆನ್ನಾಗಿ ತೊಳೆದು 1 ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ. ನಾವು ಅಕ್ಕಿಯನ್ನು ನೆನೆಲಿಕ್ಕಿಡುವ ಮೊದಲೇ ತೊಳಿಬೇಕು, ಆಗ ರೈಸ್ ಕಟ್ಟಾಗೋದಿಲ್ಲ. ಇಲ್ಲಾಂದರೆ ನಾವು ನೆನೆಸಿಟ್ಟು ತೊಳೆದ್ರೆ ಆಗ ರೈಸ್ ಕಟ್ಟಾಗ್ತದೆ. ನೋಡಿ, ನೀರಿನಲ್ಲಿ ಬಾಯ್ಲ್ ಬರ್ತಾ ಉಂಟು. ಇನ್ನು ನಾವು ರೈಸನ್ನು ಆ್ಯಡ್ ಮಾಡಿಕೊಳ್ಳುವ. ರೈಸನ್ನು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇನ್ನೊಂದು ಸಲ ಉಪ್ಪನ್ನೆಲ್ಲ ಚೆಕ್ ಮಾಡಿಕೊಂಡು ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿಕೊಳ್ಳಿ. ಈಗ ಗ್ಯಾಸ್ ಫ್ಲೇಮ್ ಹೈಯಲ್ಲಿ ಉಂಟು. ಒಂದು 4-5 ನಿಮಿಷದ ನಂತರ ಲಿಡ್ಡನ್ನು ಓಪನ್ ಮಾಡಿ ನೋಡಿದಾಗ ನಮ್ಮ ರೈಸ್ನ ಸಿಚುವೇಶನ್ ಹೀಗೆ ಉಂಟು ನೋಡಿ. ಇಷ್ಟಾದ ಮೇಲೆ ಪುನಃ ರೈಸನ್ನು ಕವರ್ ಮಾಡಿಕೊಂಡು 10ರಿಂದ 15 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿಟ್ಟು ದಮ್ಮಲ್ಲಿಟ್ಟು ಕುಕ್ ಮಾಡಿಕೊಳ್ಳುವ. ಫ್ರೆಂಡ್ಸ್, ನಾನು 15 ನಿಮಿಷ ದಮ್ಮಲ್ಲಿಟ್ಟು ಕುಕ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಪುನಃ ಒಂದು ಕಾಲು ಗಂಟೆ ರೆಸ್ಟ್ ಕೊಟ್ಟಿದ್ದೆ. 15 ನಿಮಿಷ ಬಿಟ್ಟು ನಾನು ನಿಮಗೆ ಓಪನ್ ಮಾಡ್ಕೊಂಡು ತೋರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನಮ್ಮ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ. ರೈಸ್ನ ಒಂದೊಂದು ದಾನ ಕೂಡ ಎಷ್ಟು ಸೆಪ್ರೇಟ್ ಆಗಿದೆ. ಆಮೇಲೆ ನಾವು ಈ ರೈಸ್ನ ಮೇಲೆ ನಾವು ಮೊದಲೇ ರೆಡಿ ಮಾಡಿದ ಅಲ್ಫಮ್ ಚಿಕನನ್ನಿಟ್ಟು ಇದಕ್ಕೆ ಸ್ಮೋಕಿ ಫ್ಲೇವರನ್ನು ಕೊಡುವ. ಸ್ಮೋಕಿ ಫ್ಲೇವರ್ ಕೊಡಲಿಕ್ಕೆ ನಾನು ಇದರ ಮಧ್ಯದಲ್ಲಿ ಒಂದು ಸಣ್ಣ ಬೌಲನ್ನಿಟ್ಟು ಅದರಲ್ಲಿ ಚಾರ್ಕೋಲನ್ನಿಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನಂತರ ಒಂದು ಲಿಡ್ಡಿಂದ ತಕ್ಷಣ ಕವರ್ ಮಾಡ್ಕೊಳ್ತೇನೆ.
ನೋಡಿ, ಸ್ಮೋಕ್ ಎಲ್ಲ ಹೋಗಿದೆ. ಇನ್ನು ಇದನ್ನು ಓಪನ್ ಮಾಡ್ಕೊಳ್ಳುವ. ಫ್ರೆಂಡ್ಸ್, ನೀವು ಈ ಥರ ಅಲ್ಫಾಮ್ ಮಂದಿಯನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಈ ಅಲ್ಫಾಮ್ ಚಿಕನ್ ಮಂದಿ ಯಾವ ಹೋಟೆಲ್ಗಿಂತನೂ ಕಮ್ಮಿ ಇಲ್ಲ, ಅಷ್ಟು ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದ್ಸಲ ನೀವು ಈ ಅಲ್ಫಾಮ್ ಮಂದಿಯನ್ನು ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಅಲ್ಫಾಮ್ ಮಂದಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಗಲ್ಫ್ ರಾಷ್ಟ್ರಗಳಲ್ಲಿ ಸಿಗುವ ಅದೇ ಅಲ್ಫಾಮ್ ಮಂದಿಯ ಟೇಸ್ಟ್ ಆಗಿದೆ ಫ್ರೆಂಡ್ಸ್. ಈ ಅಲ್ಫಾಮ್ ಮಂದಿಯನ್ನು ನೀವು ಒಂದ್ಸಲ ಟ್ರೈ ಮಾಡಿದರೆ ನಿಮಗೆ ಪದೇ ಪದೇ ಇದನ್ನೇ ಮಾಡುವ ಅಂತ ಮನಸ್ಸಾಗಬಹುದು. ಇನ್ನು ಈ ಅಲ್ಫಾಮ್ ಮಂದಿಯೊಂದಿಗೆ ಹೋಟೆಲ್ಗಳಲ್ಲಿ ಸಿಗುವ ಶತ್ತವನ್ನು ಮಿಸ್ ಮಾಡ್ಕೊಳ್ಬೇಡಿ. ಶತ್ತ ಮಂದಿ ರೈಸಿಗೆ ಒಂದು ಒಳ್ಳೆಯ ಕಾಂಬಿನೇಷನ್ ಆಗಿದೆ. ನಾನು ಶತ್ತದ ರೆಸಿಪಿಯನ್ನು ಈ ವಿಡಿಯೋದಲ್ಲಿ ತೋರಿಸಲಿಲ್ಲ, ಚಿಕನ್ ಕಬ್ಸದ ರೆಸಿಪಿಯಲ್ಲಿ ತೋರಿಸಿದ್ದೇನೆ. ನಾನು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೇನೆ. ಸೊ ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.